Hi hello welcome welcome back to Shobithagowda YouTube channel. ಇನ್ನು
ನಾನು ನಿಮ್ಮವನು, ನಿಮ್ಮ ಮನೆಯವನು.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಬೇಕು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದಷ್ಟು ಕಮೆಂಟ್ಸ್ಗಳಿಗೆ ಮಾತಾಡಬೇಕು. ಬಟ್ ನನಗೆ ಇವ್ರಿಗೆ ಗೊತ್ತಿರೋರ ಇವ್ರಿಗೆ ಗೊತ್ತಿಲ್ಲದೆ ಇರೋರ ನನಗೆ ಐಡಿಯಾನೇ ಇಲ್ಲ. ಸೊ ಕಮೆಂಟ್ ಹಾಕಿದ್ದಾರೆ ಏನಂತ ಅಂದರೆ, ಲೈಕ್ ನಿಮ್ಮ ಅತ್ತೆ ಮನೇಲಿ ಹಾಕಿಲ್ಲ, ಯಾವಾಗೂ ನಿಮ್ಮ ಅಮ್ಮನ ಮನೇಲೇ ವೀಡಿಯೋ ಮಾಡ್ತೀರಾ ಹಾಗೆ ಹೀಗೆ ಅಂತ. ಅದು ನಾನು ಇದರಲ್ಲಿ ಕಮೆಂಟಲ್ಲೂ ಟೆಕ್ಸ್ಟ್ ಮಾಡಿ ಹೇಳಿದ್ದೀನಿ, ನಾನು ಪೋಸ್ಟ್ ಪ್ರೆಗ್ನೆನ್ಸಿಲಿ ಇದ್ದೀನಿ ಅಂತ. ಹಾಗಿದ್ರೂ ಮಾತಾಡ್ತೀರಾ ಹ ಹಾ ಅಂತ ನಗೋ ಸಿಂಬಲ್ ಹಾಕ್ತೀರಾ ಅಂದರೆ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ನಾನು ವಿವೇಚನೆಗಲ್ಲ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ನಾನು ಎಲ್ಲಾರ ಇತ್ಕೊಂಡು ಮಾಡ್ತೀನಿ, ಇಲ್ಲಾರ ಇತ್ಕೊಂಡು ಮಾಡ್ತೀನಿ, ಅಲ್ಲಾರ ಇತ್ಕೊಂಡು ಮಾಡ್ತೀನಿ. ಮತ್ತು ಇನ್ನೂ ಒಂದೇನಂದರೆ, ನೀವು ಲೈಕ್ ನಂದು ಹಳೇ ಅಕೌಂಟ್ ನೋಡಿಲ್ಲ ಅನಿಸುತ್ತೆ, ಚೆಕ್ ಮಾಡಿ ನೋಡಬೇಕಾಗಿತ್ತು. ಅದರಲ್ಲಿ ಅದ್ರಲ್ಲಿ ನಾನು ತುಂಬ ವೀಡಿಯೋಸ್ ನಮ್ಮ ಅತ್ತೆ ಮನೇಲೂ ಮಾಡಿದ್ದೀನಿ. ಸೊ ನೀವು ನೋಡದೆ ಒಬ್ರಿಗೆ ಕಮೆಂಟ್ ಹಾಕ್ತೀರಾ ಅಂದರೆ that's foolishness ಅನಿಸುತ್ತೆ. ಸೊ ಅದನ್ನು ಹೆಂಗೆ ಮಾಡ್ತಾಯಿದ್ದೀರ ಅಂದರೆ ಹೈಲೈಟ್ಸಲ್ಲೇ ಬರೋಂಗೆ ಮಾಡ್ತಾಯಿದ್ದೀರಾ. ಸೊ ಅದರಿಂದ ಇದನ್ನು ಮೆನ್ಷನ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಗೊತ್ತು ಎಲ್ಲೆಲ್ಲಿ ಹೇಗೆ ಹೇಗೆ ವೀಡಿಯೋ ಮಾಡಬೇಕು ಅಂತ, ನೀವೇನು ಹೇಳ್ಕೊಡ್ಬೇಕಾಗಿಲ್ಲ. ಸಪೋರ್ಟ್ ಮಾಡಿದ್ರೆ ಸಾಕು, ನೀವು ಸಬ್ಸ್ಕ್ರೈಬ್ ಆದರೆ ಸಾಕು ನನಗೆ, ಇನ್ನೇನು ಇಲ್ಲ. ಸೊ ಇಷ್ಟೇ ಅವ್ರ ಕಮೆಂಟಿಗೆ ಉತ್ತರ. ಸೊ ಆದಷ್ಟು ಬೇಗ ಅಲ್ಲೂ ಮಾಡ್ತೀವಿ, ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆ ಎಲ್ಲ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು, ಸೊ ಅದ್ರ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಹಾಕ್ತೀನಿ ನೋಡಿ. ಯಾಕೆ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಹೋಗಲಿಲ್ಲ ಅಂದರೆ ನಮ್ಮಪ್ಪ ಫುಲ್ ಟೈಮ್ ಆಗೋಗಿತ್ತು, ನಾನು ರೆಡಿ ಆಗೋದು ಸ್ವಲ್ಪ ಲೇಟ್ ಆಯಿತು. ಸೊ ಅದರಿಂದ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಬನ್ನಿ. ಹಾಗೆ ಯಾರ್ಯಾರೆಲ್ಲ ಗಂಡಂದಿರು ಕಾಲು ಪೂಜೆ ಮಾ ಪಾದ ಪೂಜೆ ಮಾಡಿದ್ರಿ ಕಮೆಂಟ್ ಮಾಡಿ. ನಾನಿನ್ನೂ ಮಾಡಿಲ್ಲ, ನನ್ನ ಗಂಡ ಇನ್ನೂ ಬಂದಿಲ್ಲ, ಸೊ ನಾನು ಮಾಡಿಲ್ಲ. ಅಂದರೆ ನಾನು ಮಾಡೇ ಯಾವತ್ತೂ ಮಾಡಿಲ್ಲ ಮೂರು ವರ್ಷದಿಂದನೂ, ಸೊ ಇವಾಗೂ ಮಾಡಲ್ಲ.
ಹಾಗೆಯೇ ಟೈಮ್ ಆಗೋಗಿತ್ತು ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದೋ. ನಾವು ಯಾವುದೇ ಒಂದು ಹಬ್ಬ ಬರಲಿ, ಹರಿದಿನ ಬರಲಿ, ದೇವಸ್ಥಾನಕ್ಕೆ ಕಂಪಲ್ಸರಿ ಹೋಗಲೇಬೇಕು ನಮ್ಮ ಮನೇಲಿ. ಹಾಗೆಯೇ ಇದಕ್ಕೂ ದೇವಸ್ಥಾನಕ್ಕೆ ಹೋಗಿದ್ದು. ಆ್ಯಂಡ್ ನಾವು ದೇವಸ್ಥಾನಕ್ಕೆ ಅಂತ ಹೋದರೆ ನಮ್ಮ ಬಾಸ್ ಟೆಂಪಲ್ಗೆ ಯಾವಾಗೂ ಹೋಗೋದು. ನಾವು ಆಲ್ಮೋಸ್ಟ್ ಬೇರೆ ಯಾವ ದೇವಸ್ಥಾನಗಳಿಗೂ ಅಷ್ಟಾಗಿ ಹೋಗಲ್ಲ, ಹೋದರೆ ಈ ಬಾಸ್ ಟೆಂಪಲ್ಗೆ ಅಷ್ಟೇ ಹೋಗೋದು. ಹಾಗೆ ನಾವು ಇನ್ನೂ ಒಂದು ಮಾಡ್ತೀವಿ, ಅಮಾವಾಸ್ಯೆ ದಿನ ನಮ್ಮಪ್ಪ ಮಾಡ್ತಾರೆ. ಲೈಕ್ ಏನಂದರೆ ಜೇನುತುಪ್ಪ ಮತ್ತು ಬಾಳೆಹಣ್ಣು ಮತ್ತು ಒಂದು ಅಚ್ಚು ಬೆಲ್ಲ ಮತ್ತು ಒಂದು ಸ್ವಲ್ಪ ಹೂವು, ಮನೇಲಿದ್ದರೆ ಸ್ವಲ್ಪ ಹೂವು ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ತಾರೆ ಅಮಾವಾಸ್ಯೆ ದಿನ ಅಲ್ಲಿ. ಯಾಕೆ ಅಂದರೆ ನಮ್ಮ ದೊಡ್ಡಪ್ಪ ಹೇಳಿದರು ತುಂಬ ಒಳ್ಳೆಯದಾಗುತ್ತೆ ಮಾಡಿಸ್ರಿ ಅಂತ ಹೇಳಿದರು. ಸೊ ಅದರಿಂದ ಮಾಡಿಸ್ತಾರೆ ಅಪ್ಪನೂ. ತುಂಬ ಚೆನ್ನಾಗಿ ನಮ್ಗೆ ಹಾಗೆ ಬಂದಿದೆ ಅದು. ಸೊ ಅದರಿಂದ ನಮ್ಮಪ್ಪ ಮಾಡ್ತಾರೆ. ಹಾಗೆ ನಮ್ಮಪ್ಪ ಅಂತೂ ನನ್ನ ಮಗನ್ನ ಎಲ್ಲೂ ಬಿಟ್ಟಿರಲ್ಲ. ಒಂದು ಗಳಿಗೆ ಇಲ್ಲ ಒಂದು ಗಳಿಗೆ ಏನಾದರೂ ಬಿಟ್ರು ಅವ್ರು ನೋಡಿ ಅಲ್ಲಿ ನಮಸ್ಕಾರ ಮಾಡ್ಕೊತಾ ಇದ್ರು, ಅವ್ರನ್ನ ಎತ್ಕೊಂಡೇ ನಮಸ್ಕಾರ ಮಾಡಬೇಕು, ಅವ್ರನ್ನ ಬಿಡಲ್ಲ. ಹಾಗೆ ಎತ್ಕೊಳಕ್ಕೆ ನಮ್ಮಮ್ಮ ಹೋದ್ರು ಅವರೇ ಎತ್ಕೊಂಡು ಬಡ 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 ಹೊಂಟೋದ್ರು ನಮ್ಮಪ್ಪ. ಸೊ ಎಲ್ರಿಗೂ ಅಷ್ಟೇ ಭೀಮನ ಅಮಾವಾಸ್ಯೆ ದಿನ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಾನಂತೂ ಎಲ್ಲದಕ್ಕೂ ಯಾವಾಗೂ ನಾನು ಈ ವ್ಲಾಗ್ ಮಾಡಿಲ್ಲ ಅಂದರೂ ನಾನು ಅದನ್ನೇ ಮಾಡೋದು, ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತಲೇ ಕೇಳ್ಕೊಬರೋದು. ಸೊ ಹಾಗೆ ಸಾಯಿಬಾಬಾ ನನ್ನ ಸೆಕೆಂಡ್ ಫೇವ್ರೆಟ್ ದೇವರು. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಒಂದು ನಂಬಿಕೆ ಮೂಡಿದೆ ಅದ್ರ ಮೇಲೆ. ಸೊ ಅದರಿಂದ ನನಗೇನೋ ಅದ್ರ ಮೇಲೆ ಒಂಥರ ಭಕ್ತಿ. ಸೊ ತುಂಬ ಚೆನ್ನಾಗಿತ್ತು ದರ್ಶನ ಎಲ್ಲ. ಹಾಗೆಯೇ ಪ್ರಸಾದ ಕೊಟ್ಟಿದ್ದಾರೆ ನೋಡಿ. ನಮ್ಮ ಬಾಸ್ ಅಂತೂ ಇಳಿಸ್ತಾ ಇದ್ದಾರೆ ಇಳಿಸ್ತಾ ಇದ್ದಾರೆ. ದೇವ್ರ ಪ್ರಸಾದಗಳಂದ್ರೆ ನೀಟಾಗಿ ಇಳಿಸ್ತಾವ್ರೆ.
ಸೊ ಇವಾಗ ಬೆಳಿಗ್ಗೆ ವ್ಲಾಗ್ನ ಎಂಡ್ ಮಾಡಿದ್ದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸಾರಿ, ಅಷ್ಟೊತ್ತಿಂದ ಚೆನ್ನಾಗಿ ನಿದ್ದೆ ಹೊಡೆದ. ಹಾಗೆ ಇವಾಗ ಬಂದರು ದಿಲೀಪ್ ಅವರು. ಕಾ ಪಾದ ಪೂಜೆ ಆಗಿಲ್ಲ ಇನ್ನು. ಪಾದ ಪೂಜೆ ಆಯ್ತಾ ರೀ?
ಸರಿ ಹೊರಡೋಣ, ಟೈಮ್ ಆಯಿತು ಇವಾಗ.
ಅಲ್ಲ, ಪಾದ ಪೂಜೆ ಆಯ್ತಾ?
ಇಲ್ಲ, ಬೇಡ ಅದು ನನಗೆ.
ಹ್ಞೂ.
ಬಾಯ್, ಹೋಗೋಣ, ಟೈಮ್ ಆಯಿತು.
ಸೊ ಪಾದ ಪೂಜೆ ಎಲ್ಲ ಆವಾಗಲೇ ಹೇಳ್ದಂಗೆ ಪಾದ ಪೂಜೆ ಎಲ್ಲ ಮಾಡಲ್ಲ ನಾನು. ಸೊ ಇವಾಗ ಹೊರಟಿದ್ದೀವಿ, ಮಳೆ ಬೇರೆ ಬರ್ತೈತೆ.
ಮಳೆ ಬರ್ತಾ ನನ್ನ ದೇವಸ್ಥಾನ.
ಓಯೇ ನಡೀರಿ, ಏನಾಗಲ್ಲ. ಸೊ ಹೊರಡ್ತಾ ಇದೀವಿ, ಅಮ್ಮನೂ ಬರ್ತಿದ್ದಾರೆ, ಹಾಗೆ ಅಕ್ಕ ಅಲ್ಲಿ ಹೋಗ್ತಾ ಇದ್ದಾರೆ.
ದುಡ್ಡು.
ಏ ಅಲ್ಲಿ ಬಿಡ್ತದೆ. ಹಾಗೆ ಈ ದೇವಸ್ಥಾನದ ವಿಶೇಷತೆಗಳು ಏನೇನು ಅಂದರೆ, ಲೈಕ್ ಎಂಥವರೇ ಬರಲಿ ಏನೇ ಬರಲಿ, ಸೊ ಎಂಥ ದೊಡ್ಡವ್ರು ಬರಲಿ ಚಿಕ್ಕ ಚಿಕ್ಕವ್ರಿಗೆ ಮಾತ್ರ ಸಮವಾಗಿ ಬರಬೇಕು, ಇಲ್ಲ ಬಗ್ಗಿನೇ ಬರಬೇಕು. ಹಾಗೆ ಇದು ಇಷ್ಟೆಲ್ಲ ನಾವು ಬಂದಾಗ ಡೆವಲಪ್ಮೆಂಟ್ ಏನೂ ಇರಲಿಲ್ಲ. ಲೈಕ್ ಇವಾಗೆಲ್ಲ ಏನಂತಾರೆ ಗ್ರ್ಯಾನೈಟು ಟೈಲ್ಸ್ ಎಲ್ಲ ಹಾಕಿ ನೀಟಾಗಿದೆ. ಇಲ್ಲಾಂದರೆ ಪೂರ ಇದು ಗುಡ್ಡ ಬೆಟ್ಟದಲ್ಲೇ ಇದ್ದಿದ್ದು. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾತ್ರ ಸಕ್ಕತ್ತಾಗಿದೆ ಈ ಸತಿ.
ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು. ದೇವ್ರು ಕಾಣಿಸ್ತಾ ಇಲ್ಲ, ಬಟ್ ಹೂದ ಅಲಂಕಾರನೇ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದಾಗಿತ್ತು ಇವತ್ತಿಂದು. ತುಂಬ ಇಲ್ಲಿ ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ ಇಲ್ಲಿ ಈ ಥರ ಎಲ್ಲ ಏನಾದರೂ ನಾನ್ ವೆಜ್ ಆಗಿರಲಿ ಎಲ್ಲ ಮಾಡ್ತಾರೆ ಅಂತ. ಸೊ ಇಲ್ಲಿ ದೇವ್ರದ್ದು ಇನ್ನೂ ವಿಶೇಷತೆಗಳಿದೆ. ಲೈಕ್ ರಸಾಯನ ಎಲ್ಲ ಏನೋ ಏನಂತಾರೆ, ಕೋತಿನೇ ಬಂದು ಮಾಡುತ್ತೆ ಅನ್ನೋದು ಅವಾಗಿನ ವಾಡಿಕೆ ಎಲ್ಲ ಇದೆ. ಸೊ ಎಲ್ಲ ನಾವು ನಾವು ಅಮ್ಮವ್ರಿಗೆಲ್ಲ ಹೇಳಿದ್ರೆ ಹೇಳ್ತಾರೆ, ಅದ್ರ ಬಗ್ಗೆ ಎಲ್ಲ ಸ್ಟೋರಿ ಎಲ್ಲ ಇದೆ. ಸೊ ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಸತಿ ಬರ್ತೀವಿ, ಯಾವಾಗೂ ಬರ್ತೀವಿ, ಯಾವತ್ತೂ ಮಿಸ್ ಮಾಡಲ್ಲ ಈ ದಿನದಲ್ಲಂತೂ. ಸೊ ಚೆನ್ನಾಗಿದೆ. ಹಾಯ್ ಮಾಡಿ. ನೀವೇನಿಗೆ ನನ್ನ ಮಗನ ಮಾತಾಡ್ಸಿಲ್ಲ?
ಮಾತಾಡ್ಸು ಆಂಟಿನ, ಮಾತಾಡ್ಸು, ಮಾತಾಡ್ಸು, ಕೇಳು ಅವ್ರ ಹೆಸರು.
ನಿಮ್ಮ ಮಗನ?
ಹಾಂ, ಪವರ್.
ಏನು ಸಮಾಚಾರ?
ಪ್ರಸಾದ ತಗೋ.
ಇಟ್ಕೊ.
ಎಡಕ್.
ಎಡದಲ್ಲ ಕೈಯೋ ಬಲದಲ್ಲ ಕೈಯೋ ಕೊಡು. ಲವ್ ಜಾಸ್ತಿ ಆಗ್ಬಿಟ್ಟೈತೆ ಫ್ರೆಂಡ್ಸ್.
<laughs> ಭೀಮನ ಅಮಾವಾಸ್ಯೆ ಅಲ್ವಾ, ಅದಕ್ಕೆ.
ಹಂಗೇನಾರು ಹೇಳು. ಪದ ಪೂಜೆ ಮಾಡಿಲ್ವಲ್ಲ, ಮಾಡಲಿ ಅಂತ.
I am not interested on this.
ಸುಳ್ಳು ಫ್ರೆಂಡ್ಸ್, ಇದೆಲ್ಲ ಬೋಗಸ್.
ನಿಜವಾಗ್ಲು.
ಮದುವೆ ಸ್ಟಾರ್ಟಿಂಗಲ್ಲಿ ಕೇಳಿದ್ರು ನಾನು ಪಾದ ಪೂಜೆ ಮಾಡ್ತೀಯ ಅಂತ. ನಾನು ಇಲ್ಲ ಅಂದೆ. ಅವತ್ತೇ ಲಾಸ್ಟ್ ಮಾಡಿದ್ರು ಆಸೆನ ತಾನೆ.
ತಿಳ್ಕೊಬೇಕಿತ್ತು, ತಿಳ್ಕೊಂಡೆ ಅಷ್ಟೇ.
ಹ್ಞೂ ಸೊ ನಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅವರು ಕೇಳಬಾರ್ದು ಅಂತ ಅಷ್ಟೆ. ಅವ್ರದ್ದು ಮನಸ್ಥಿತಿ ಅಷ್ಟೆ. ನಮ್ಗೆ ಯಾವ್ದು ಇಷ್ಟ ಆಗಲ್ಲ.
ಇದು ಇಂಟ್ರೆಸ್ಟಿನ ಪ್ರಶ್ನೆ ಅಲ್ಲ, ಬೇಡ ಅಂತ ಅಷ್ಟೆ. ಚೆನ್ನಾಗಿಲ್ಲ, ಬೇಡ ಅಂತ. ಇಂಟ್ರೆಸ್ಟಿನ ಪ್ರಶ್ನೆ ಅಲ್ಲ ಅದು.
ಮತ್ತೇನಿದೆ?
ಬೇಡ,
ಯಾಕೆ
ನಂಗೆ ಇಷ್ಟ ಇಲ್ಲ.
ಏನೋ ಅವ್ರಿಗೆ ಇಷ್ಟ ಇಲ್ವಂತೆ ಬಿಡಿ ಫ್ರೆಂಡ್ಸ್. ಯಾಕೆ ಜಾಸ್ತಿ ಅತಿಯಾಗಿ ಕೇಳಬಾರ್ದು ಏನು. ಅಯ್ಯೋ ಆಂಟಿ ಬರ್ತಾವ್ರೆ. ಸೊ ನೋಡ್ತಾ ಇರ್ಬೋದು, ಅಲ್ಲೇ ಊಟ ಕೊಡೋದು. ಏನು ಊಟ ಕೊಡ್ತಾರ್ರಿ?
ನೀವೇ ಹೇಳಿದ್ರಲ್ಲ ನಾನ್ ವೆಜ್ ಅಂತ.
ಹಾಂ, ನಾನ್ ವೆಜ್.
ನಾನ್ ನಾನ್ ವೆಜ್ ನಾನು ತಿನ್ನಲ್ಲ, ಆದರೆ
ನಾವು ಅಪ್ಪಟ ತಿನ್ನಲ್ಲ ಫ್ರೆಂಡ್ಸ್ ಇವಾಗ ನಾನ್ ವೆಜ್. ಇವ್ರು ಹೇಳ್ತಾರೆ ಬರೀ.
ಹಾಕ್ಬಿಡ್ತೀನಿ.
ನಾನು ಅದೇ ಮಾಡೋದು. ನೀನು ಕೈ ಎತ್ತಿದ್ರೆ ನಾನು ಕೈ ಎತ್ತೀನಿ. ಹಾಂ, ಸೊ ನಾನ್ ವೆಜ್ ಮಾಡ್ತಾರೆ, ವೆಜ್ಜು ಮಾಡ್ತಾರೆ ಅನ್ಸುತ್ತೆ I think. So ಹೋಗಿ ನೋಡ್ಕೊಂಬರೋಣ.
ದೊಡ್ಡದಾಗಿ ಏನೋ ಮಾತಾಡ್ತೀನಿ ಅನ್ನಂಗೆ ಹೇಳ್ತಾರೆ, ಏನೋ ಮಾತಾಡಲ್ಲ. ಒಂಥರ ಏನೋ ಪಕ್ಷಿಗಳೆಲ್ಲ ಓಡಾಡ್ತೈತೆ, ಭಯ ಥರ ಹತ್ತತ್ರನೇ ಬರ್ತೈತೆ ನೋಡಿ. ಅಯ್ಯಪ್ಪ. ಸೊ ಅವಾಗಲೇ ವ್ಲಾಗ್ನ ಎಂಡ್ ಮಾಡಬೇಕಾಗಿತ್ತು. ಅಲ್ಲಿ ಪ್ರಸಾದ ಎಲ್ಲ ತಿನ್ಕೊಬಂದು, ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬಂದು, ಮನೆಗೆ ಬಂದಮೇಲೆ ವ್ಲಾಗ್ ಎಂಡ್ ಮಾಡೋಣ ನಾನು ದಿಲೀಪ್ ಅವರು ಅಂತ ಅಂದ್ಕೊಂಡು ಕುತ್ಕೊಂಡವರು, ಮಾತಾಡೋಕೆ ಹಿಡ್ದವರು ಮಾತೇ ನಿಲ್ಲಿಸ್ತಾ ಇಲ್ಲ ನಾವಿಬ್ಬರು. ಆ್ಯಂಡ್ ಅಮ್ಮ ಒಂಚೂರು ಏನೇನೋ ತಿನ್ನೋಕೆ ಸ್ನ್ಯಾಕ್ಸ್ ಎಲ್ಲ ಅಲ್ಲಲ್ಲೇ ರೂಮ್ಗೆ ಪಾರ್ಸಲ್ ಮಾಡ್ತಾಯಿದ್ರು. ಸೊ ಅದರಿಂದ ಇನ್ನೂ ಈಸಿ ಆಗೋಯ್ತು ನಮಗೆ ಮಾತಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ. ಸೊ ಹಾಗೇನೆ ಮತ್ತು ಪಾಪುನು ನನಗೆ ಮಾತ್ರ ಮುತ್ತು ಕೊಡ್ತಿದ್ದ, ಬೇರೆ ಯಾರಿಗೂ ಮುತ್ತು ಕೊಡ್ತಾ ಇರಲಿಲ್ಲ. ಸೊ ಅದಕ್ಕೂ ಎಲ್ಲ ಜಲಸ್ ಫೀಲ್ ಪಟ್ಕೊಂಡು ಅದನ್ನು ಫನ್ ಮಾಡಿಕೊಂಡು ಎಂಟೂವರೆ ಹೆಂಗಾಯಿತು ಅಂತಲೇ ಗೊತ್ತಿಲ್ಲ. ನಾವು ಬಂದಿದ್ದು ಲೈಕ್ ಫೈವ್ ತರ್ಟಿಗೆ ಬಂದವರು, ಎಂಟೂವರೆ ಹೆಂಗಾಯಿತು ಅನ್ನೋದೇ ಗೊತ್ತಿಲ್ಲ, ಅಷ್ಟು ಬೇಗ ಹೋಯಿತು ಎಂಟೂವರೆ. ಸೊ ಇವಾಗ ಕಳಿಸ್ಕೊಟ್ಬಿಟ್ಟು ಇವಾಗ ವ್ಲಾಗ್ ಎಂಡ್ ಮಾಡಬೇಕಲ್ಲಪ್ಪ ಅಂತ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. I am really sorry. ಇಷ್ಟ ಆಗಿತ್ತು ಇವತ್ತಿನ ದಿನ. ಆ್ಯಂಡ್ ತುಂಬ ನಿದ್ದೆ ಮಾಡ್ಬಿಟ್ಟಿದ್ದೋ ಮಧ್ಯಾಹ್ನ ಅಂತೂ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ಬಿಟ್ಟಿದ್ದೋ, ಯಾಕೆ ಅಂತ ಗೊತ್ತಿಲ್ಲ. ನಾನು ಪಾಪ ಅಮ್ಮ ಎಲ್ಲ, ಯಾಕಂದರೆ ಅಮ್ಮ ಬೇಗ ಎದ್ದಿದ್ರು, ನೈಟ್ ಪಾಪು ನಿದ್ದೆ ಕೊಟ್ಟಿರಲಿಲ್ಲ ನನಗೆ. ಸೊ ಇವಾಗ ಬೇರೆ ಕೈಯೇ ಕೇಳ್ತಾನೆ ಮನಗಬೇಕಾದ್ರೆ. ಸೊ ವ್ಲಾಗ್ನ ಮಾಡಿರಲಿಲ್ಲ ಮಧ್ಯದಲ್ಲೆಲ್ಲೂ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹಾಗೆ ಮತ್ತು ಲೈಕ್ ಕಮೆಂಟ್ ಹಾಕೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಹಾಕಿ. ಅಲ್ಲಿದ್ದೀರಾ ನೀವು ಯಾಕೆ ಇಲ್ಲಿಲ್ಲ, ನೀನು ಯಾಕೆ ನಿಮ್ಮ ಅತ್ತೆ ಮನೇಲಿಲ್ಲ, ಆ್ಯಂಡ್ ಇನ್ನೊಂದು ಮತ್ತೊಂದು ಎಲ್ಲ ಕಮೆಂಟ್ ಹಾಕೋಕ್ಕೂ ಮುಂಚೆ ಸ್ವಲ್ಪ ಇಟ್ಕೊಳ್ಳಿ. ಪೋಸ್ಟ್ ಪ್ರೆಗ್ನೆನ್ಸಿ ಅಂದರೆ ನಿಮಗೆ ನಗು ವಿಚಾರ ಅಲ್ಲ. ನಾನು ಬೆಳಗ್ಗೆನೇ ರಾಂಗ್ ಆಗಿಬಿಡ್ತಿದ್ದೆ, ಬಟ್ ನಾವು ಅಮ್ಮಂಗೆ ಗೊತ್ತಿರಲಿಲ್ಲ ಏನು ಕಮೆಂಟ್ ಬಂದಿದೆ ಅಂದರೆ ಅವರು ಯಾವುದು ಕಮೆಂಟ್ ಓದಲ್ಲ. ಸೊ ಕನ್ನಡದಲ್ಲಿ ಬಂದಿದ್ದರೆ ಡೆಫಿನೆಟ್ಲಿ ಓದಿರೋರು, ಇಂಗ್ಲೀಷ್ ಲೈನ್ಸಲ್ಲಿ ಇದ್ದಿದ್ದಕ್ಕೆ ಓದಿಲ್ಲ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಕಮೆಂಟ್ ಹಾಕೋಕ್ಕೆ ಮುಂಚೆ ತಲೇಲಿ ಇಟ್ಕೊಳ್ಳಿ. ಆ್ಯಂಡ್ ಯಾರು ಕಮೆಂಟ್ ಅದನ್ನು ಹಾಕ್ಸಿದ್ರೆ ಅಂತೂ ಆ ಭಗವಂತ ನೋಡ್ಕೊತಾನೆ. ನಾವು ನಾವು ಮಾತಾಡೋಕ್ಕೆ ನಾವು ಯಾರೂ ಅಲ್ಲ. ಫಸ್ಟ್ ಆಫ್ ಆಲು ಮಾತಾಡೋಕ್ಕೆ ಮುಂಚೆ ನಿಮಗೆ ಗೊತ್ತಿದೆಯಾ ನಾವು ಹೇಗೆ ಬದುಕ್ತಾ ಇದ್ದೀವಿ, ನಾವು ಹೇಗಿದ್ದೀವಿ ಅನ್ನೋದು ನಿಮ್ಗೆ ಗೊತ್ತಿದ್ದೀರಾ? ಸಾರಿ, ನಿಮಗೆ ಗೊತ್ತಿದ್ದರೆ ಮಾತಾಡಬೇಕು, ಇಲ್ಲ ಅಂದರೆ ಇರಬೇಕು ಅಂತ ನಾನು ಅಂದ್ಕೊತೀನಿ. ಯಾಕೆ ಹಾಗೆ ನಾನು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಕೊಳ್ಳೋದಾದರೆ ನನ್ನ ಹಸ್ಬೆಂಡ್ ಹತ್ರ ಫಸ್ಟ್ ಹೇಳೋದು. ಯಾಕೆ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ಪಾಪ. ಲೈಕ್ ಮೊದಲಾದ್ರೂ ಅಲ್ಲ ಹಾಕಲ್ಲ ಇಲ್ಲ ಹಾಕಲ್ಲ ಅನ್ನೋದು ಯೋಚನೆ ಮಾಡೋರು. ಇವಾಗ ಹಂಗಲ್ಲ, ನೀನು ಚೆನ್ನಾಗಿ ಬೆಳಿ, ನೀನು ಚೆನ್ನಾಗಿರು, ನಿನಗಿಷ್ಟ ಇದೆ ಅದನ್ನ ಮಾಡು, ಇಷ್ಟ ಆಗೋದನ್ನು ಮಾಡು, ಖುಷಿಯಾಗಿರು ಅಂತ ಬಿಟ್ಬಿಟ್ಟಿದ್ದಾರೆ. ಸೊ ನಮ್ಮ ಖುಷಿನೂ ನಮ್ಗೆ ಸ್ವಲ್ಪ ದಿನ ನೋಡಬೇಕಲ್ಲ, ಅದರಿಂದ I am very much happy and thank you so much Dilip, Shanti Gowda ಅವರೇ. ಸೊ ಲೈಕ್ ನನ್ನೊಬ್ಬರು ಫ್ರೆಂಡ್ಸು ಕೇಳಿದ್ದಾರೆ, ನೀವು ಈ ಥರ ಮಾಡಿ ಅಂತೆಲ್ಲ ಹೇಳಿದ್ದಾರೆ ಅಂತ ಎಲ್ಲ ಹೇಳಿದ್ರು. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಆ ಥರ ಮಟ್ಟಿಗೆ ಸಪೋರ್ಟ್ ಸಿಕ್ಬಿಟ್ರೆ ಸಾಕು. ಅವರೊಬ್ಬರು ಹೇಳಿದ್ರಲ್ಲ ನೀವು ಮಾಡಿಲ್ಲ, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ ಅಂತ, ಅದೇ ಒಂದು ಅಷ್ಟು ಖುಷಿ ಕೊಡ್ತು ನನಗೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. And thank you Dilip and Shanta and ಯಾರೆಲ್ಲ ಬೇರೆಯವರೆಲ್ಲ ಯಾರೆಲ್ಲ ನನ್ನ ಇಷ್ಟ ಇಷ್ಟಪಟ್ಟು ನನ್ನ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, thank you so much and love you all. ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. Please support me. Love you all. Bye.